ಇದರಲ್ಲಿ protein, protein A, protein D, protein E, protein B ಹನ್ನೆರಡು, ಫ್ಯಾಟ್ ಬಿ ಒಂಬತ್ತು ಮತ್ತು ಖನಿಜಗಳು ಐರನ್, ಫಾಸ್ಫರಸ್, ಸಿಲಿನಿಯಂ, ಜಿಂಕ್ ಇವೆಲ್ಲ ಈ ಆಹಾರದಲ್ಲಿ ಪೋಷಕಾಂಶಗಳು ಇದಾವೆ. ನಮ್ಮ ದೇಹದ ಬೆಳವಣಿಗೆಗೆ ಮತ್ತೆ ಕೂದಲಿಗೆ, ಹಲ್ಲು ಇವುಗಳ ಬಹುಮುಖ್ಯ ಈ ಆಹಾರ. ಒಂದು ಅಂಡದಲ್ಲಿ ಪ್ರೋಟೀನ್ ಆರರಿಂದ ಏಳು ಗ್ರಾಂ ಒದಗಿಸುತ್ತದೆ. ನಮ್ಮ ಚರ್ಮಕ್ಕೆ ಮತ್ತೆ ನರಗಳಿಗೆ ತುಂಬಾ, ಗರ್ಭಿಣಿಯವರಿಗೆ ತುಂಬಾ ಪ್ರಮುಖವಾಗಿದೆ ಈ ಆಹಾರ. Hello, welcome back to my Arogya Sanjeevani ಚಾನಲ್ಗೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ದಿನ ಶುಭವಾಗಲಿ, ಆರೋಗ್ಯಕರವಾಗಲಿ, ಸ್ಫೂರ್ತಿದಾಯಕವಾಗಲಿ. ಇವತ್ತಿನ ರೆಸಿಪಿಯ ಹೆಸರು egg pepper fry, healthy food. ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ಬನ್ನಿ ಗಾಯ್ಸ್, ಹೇಗ್ ಮಾಡೋದು ನೋಡೋಣ. ನಾನಿಲ್ಲಿ ತಗೊಂಡಿರೋದು ಒಂದ್ ಸೆವೆನ್ ಏಟ್ ಎಗ್. ನಾನು ಇದನ್ನ ಬೌಲ್ ಮಾಡೋಕೆ ಇವಾಗ ಒಂದು ಪಾತ್ರದಲ್ಲಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬೌಲ್ ಆಗ್ಲಿ. ಒಂದು ಹನ್ನೆರಡು ನಿಮಿಷ ಚೆನ್ನಾಗಿ ಬೌಲ್ ಆಗ್ಬೇಕು. ಅದನ್ನ ಎಗ್ ಬೌಲ್ ಆಗ್ತಾ ಇರುತ್ತೆ, ನಾವು ಅಲ್ಲಿವರೆಗೂ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನು ಕರಿಮೆಣಸು, ಎರಡು ಸ್ಪೂನು ಉದ್ದಿನಬೇಳೆ, ಎರಡು ಸ್ಪೂನ್ ಹಾಕಿದ್ದೀನಿ ನಾನು. ಇದನ್ನ ಲೋ ಟು ಫ್ಲೇಮ್ ಅಲ್ಲಿ ಹುರ್ಕೋಬೇಕು. ಮತ್ತೆ ಎರಡು ಸ್ಪೂನು ಗರಂ ಮಸಾಲ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಗರಂ ಮಸಾಲ ಇಲ್ಲಾಂದ್ರೆ ಹಾಗೆ ನೀವು ಧನಿಯಾ ಕಾಳನ್ನು ಹಾಕ್ಬೋದು. ಮತ್ತೆ ಒಂದ್ ನಾಲ್ಕೈದು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಒಣದಿರ್ತಲ್ವಾ ಅದನ್ನ. ಮತ್ತೆ ಇದ್ರ ಮೇಲೆ ನಾನು ಏನ್ ಹಾಕ್ತಿದ್ದೀನಿ, ಕರ್ಬೇವು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರ್ಬೇವು ಹಾಕೊಳ್ಳಿ. ಈ ಮಸಾಲೆಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಟು ಫ್ಲೇಮ್ ಅಲ್ಲೇನೆ ಫ್ರೈ ಮಾಡ್ಕೋಬೇಕು. ಎಷ್ಟು ಘಮ ಘಮ ಅಂತ ವಾಸನೆ ಬರುತ್ತೆ. ಇದ್ರ ವಾಸನೆ ಕೇಳ್ತಾ ಇದ್ರೇನೆ ಸಾಕು. ಎಲ್ಲದನ್ನು ಚೆನ್ನಾಗಿ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ, ಈ ತರ ಆಗಿದೆ ಇವಾಗ. ಇದು ಚೆನ್ನಾಗಿ ಬರ್ತಾ ಇದೆ ಇವಾಗ. ಏನು ಎಣ್ಣೆ ಗಿಣ್ಣೆ ಏನು ಹಾಕ್ಬೇಡಿ, ಹಾಗೆ ಡ್ರೈ ಫ್ರೈ ಮಾಡ್ಬೇಕು. ಒಂದ್ ದಿನಕ್ಕೆ ಎರಡ್ ಮೊಟ್ಟೆ ಆದ್ರೂ ತಿನ್ಬೇಕು. ಹಾಗೆ ಬೌಲ್ ಮಾಡಿ ತಿಂದು ಬೇಜಾರಾಗಿದ್ರೆ ಈ ತರ ಫ್ರೈ ಮಾಡ್ಕೊಂಡು ತಿನ್ಬೋದು ನೀವು ಮೊಟ್ಟೆನ, ರುಚಿಯಾಗಿರುತ್ತೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ನಾನು ಕುಟ್ಟಣಿಕೆಯಲ್ಲಿ ಹಾಕ್ಬಿಟ್ಟು ಇದನ್ನ ಕುಟ್ಕೊಂತೀನಿ. ಮಿಕ್ಸಿಗೆ ಏನು ಹಾಕ್ಬೇಡಿ, ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ರುಚಿ ಬರಲ್ಲ. ಈ ತರ ಕುಟ್ಟಣಿಕೆಯಲ್ಲಿ ಹಾಕ್ಬಿಟ್ಟು ಕುಟ್ಟಿದ್ರೇನೆ ತುಂಬಾ ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಇದನ್ನ ಕುಟ್ಬೇಕು. ಇದನ್ನ ಕುಟ್ತಾ ಇದ್ರೆ ಈ ಸ್ಮೆಲ್ ಮನೆ ಎಲ್ಲರೂ ಕೇಳ್ತಾರೆ, ಏನಿದು ವಾಸನೆ ಚೆನ್ನಾಗ್ ಬರ್ತಾ ಇದೆ ಅಂದ್ಬಿಟ್ಟು. ಆ ತರ ಆಗುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಬೇಕಾದ್ರೆ ಒಂದ್ಸಲ. ಚೆನ್ನಾಗ್ ಸ್ಮೆಲ್ ಅನ್ನು ಬರ್ತದೆ, ಅದ್ರ ಸುವಾಸನೆ ಇರ್ತಲ್ವಾ, ಎಷ್ಟು ಚೆನ್ನಾಗಿ ಪರಿಮಳ ಎಲ್ಲ ಹರಡುತ್ತೆ. ಆ ತರ ಹುರಿತಾ ಇದ್ರೇನೆ ಸಾಕು, ಆ ತರ ಬರ್ತಾ ಇತ್ತು. ಇವಾಗಂದ್ರೂ ಕುಟ್ಟಿದ್ಮೇಲೆ ಅಂದ್ರೂ ಇನ್ನ ರುಚಿಕರವಾಗಿರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನ ಸಣ್ಣಾಗಿ ಜಜ್ಕೊಂಡಿದ್ದೀನಿ. ಅಂದ್ರೆ ಪೂರ್ತಿ ಪೌಡರ್ ತರ ಮಾಡ್ ಮಾಡ್ಕೋಬೇಡಿ, ಒಂಥರ ದರ್ದರಿಯಾಗಿರ್ಬೇಕು. ಅಷ್ಟ್ ಸಣ್ಣಗಿರ್ಬಾರ್ದು, ಅಷ್ಟು ದಪ್ಪನೂ ಇರ್ಬಾರ್ದು. ಇವಾಗ ಇದನ್ನ ಕರೆಕ್ಟ್ ಆಗಿ ನಾನು ಪೌಡರ್ ಮಾಡಿದೀನಿ ಅಲ್ವಾ, ಅಷ್ಟ್ ಸಣ್ಣನಿಲ್ಲ ಅಷ್ಟು ದಪ್ಪನಿಲ್ಲ, ದರ್ದರಿಯಾಗಿ ಇದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ.
ಅದು ಪರಿಮಳ ನೀವು ಕೇಳಬೇಕು, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಒಂದ್ಸಲ ಮಾಡಿಟ್ಕೊಂಡ್ಬಿಡ್ಬೇಕಿಷ್ಟು. ನಮ್ಗೆ ಯಾವಾಗ ಬೇಕಾವಾಗ ಬೇಕಾದಾಗ ಮಾಡ್ಕೊಂಡು ಬೇಯಿಸಿ ಜಲ್ದಿನೇ ಫ್ರೈ ಮಾಡ್ಕೊಂಡು ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೀನಿ ನೋಡಿ. ಇವಾಗ ಇದಾಗಿದೆ. ಇವಾಗ ಮೊಟ್ಟೆ ಇದೆ ಅಲ್ವಾ, ಅದನ್ನ ನಾನು ಸಿಪ್ಪೆ ತೆಗಿತೀನಿ. ಮೇಲದ್ದು ತೆಗೆದು ಕಟ್ ಮಾಡಿ ಇಟ್ಟಿರ್ತೇನೆ. ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ. ಇವಾಗ ಇವಾಗ ನಾನು ಗ್ಯಾಸಿನ ಮೇಲೆ ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಸಾಸಿವೆ ಚಟಪಟ ಅನ್ಬೇಕು. ಅವಾಗ ಇದಕ್ಕೆ ಎರಡು ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಚಿಕ್ಕ ಸ್ಪೂನ್ ಇದೆ ನಮ್ದು, ಅದರಿಂದ ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅದು ನೋಡಿ ತಕ್ಕಂಗೆ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿ. ಕರಿಬೇವು ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ಒಂದೆರಡು ಹೆಚ್ಚಿಟ್ಟಿರೋ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಆದ್ರೆ ಸಾಕು. ಲೋ ಟು ಫ್ಲೇಮ್ ಅಲ್ಲೇ ಫ್ರೈ ಮಾಡಬೇಕು, ಜಾಸ್ತಿ ಓವರ್ ಇರಬಾರ್ದು. ಇದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಹೆಚ್ಚಿಟ್ಟಿರೋ ಮೊಟ್ಟೆಯನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಪ್ರೀತಿಯಿಂದ ಫ್ರೈ ಮಾಡಬೇಕು. ಪ್ರೀತಿಯಿಂದ ಇದನ್ನ ಫ್ರೈ ಮಾಡಿ, ಫಾಸ್ಟ್ ಆಗಿ ತಿರುಗಿಸ್ಬೇಡಿ. ಇವಾಗ ಇದಕ್ಕೆ ನಾನು ಮಸಾಲೆ ತಯಾರು ಮಾಡಿಟ್ಟಿದ್ನಲ್ವಾ, ಎರಡು ಸ್ಪೂನ್ ಅಷ್ಟೇ ಹಾಕ್ತಾ ಇದ್ದೀನಿ. ಅಷ್ಟೊಂದು ತಯಾರು ಮಾಡಿದ್ದು ಹಾಕಲ್ಲ, ಎರಡೇ ಸ್ಪೂನ್ ಸಾಕು. ತುಂಬಾ ರುಚಿಯಾಗಿ ಬರುತ್ತೆ ಎರಡು ಸ್ಪೂನಿಗೆ. ಅದಕ್ಕೆ ಎಷ್ಟು ಬೇಕು, ನಾನು ಎಂಟು ತಗೊಂಡಿದ್ದೆ ಮೊಟ್ಟೆ, ಎಂಟು ಏಳು, ಅದಕ್ಕಷ್ಟೇ ಹಾಕ್ಬೇಕು ಎರಡು ಸ್ಪೂನ್. ತುಂಬಾ ರುಚಿಯಾಗಿರುತ್ತೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಅದು ಮೊಟ್ಟೆಗೆ ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳಿ. ನಾನು ಉಪ್ಪು ಹಾಕಿದ್ದೀನಿ. ಮತ್ತೆ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಕೊತ್ತಂಬರಿ ಸೊಪ್ಪಿಗೆ. ಇದು ನಾನು ತಯಾರು ಮಾಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. Ready to egg pepper fry, egg masala fry. ನಿಮ್ಗೂ ಇಷ್ಟ ಆದ್ರೆ ಈ ರೆಸಿಪಿ ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಗಾಯ್ಸ್. ಹೆಚ್ಚಿನ ಆರೋಗ್ಯಕರ ರೆಸಿಪಿಗಾಗಿ ನಮ್ಮ ಚಾನಲ್ ಅನ್ನು ಫಾಲೋ ಮಾಡಿ. ಎಗ್ ಪ್ರೇಮಿಗಳಿಗೆ ಈ ಪೆಪ್ಪರ್ ಫ್ರೈ ಒಂದು ಟ್ರೀಟ್. ಇನ್ನು ರುಚಿಕರ ರೆಸಿಪಿಗಳಿಗಾಗಿ ನಮ್ಮ ಜೊತೆಗಿರಿ. ಈ ರೆಸಿಪಿ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಹೇಗಿತ್ತು ಅನ್ನೋದು ಕಮೆಂಟ್ಸ್ ಅಲ್ಲಿ ತಿಳಿಸಿ ಗಾಯ್ಸ್. Thank for watching.